ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಪ್ರಮುಖ ಅಲಂಕಾರಗಳು ಮತ್ತು ಅವುಗಳ ಅರ್ಥ. ಇವತ್ತಿನ ನುಡಿಮುತ್ತು: ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ದೊಡ್ಡದಾಗಿ ಕನಸು ಕಂಡಾಗ ಏನನ್ನಾದರೂ ಸಾಧಿಸಬಹುದು. ನುಡಿಮುತ್ತು ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಈಗ ಮೊದಲನೇದಾಗಿ ಉಪಮಾಲಂಕಾರ. ಎರಡು ವಸ್ತುಗಳಲ್ಲಿರುವ ಪರಸ್ಪರ ಸಾದೃಶ್ಯತೆಯನ್ನು ಹೋಲಿಸಿ ವರ್ಣಿಸುವುದು ಉಪಮಾಲಂಕಾರ. ಎರಡು, ರೂಪಕಾಲಂಕಾರ. ಉಪಮಾನ ಮತ್ತು ಉಪಮೇಯಗಳೆರಡು ಒಂದೇ ಎಂದು ಹೇಳುವುದು ರೂಪಕಾಲಂಕಾರ. ಉತ್ಪ್ರೇಕ್ಷಾಲಂಕಾರ. ಒಂದು ಸನ್ನಿವೇಶವನ್ನು ಬೇರೊಂದನ್ನಾಗಿ ಕಲ್ಪಿಸಿ ವರ್ಣಿಸುವುದು ಉತ್ಪ್ರೇಕ್ಷಾಲಂಕಾರ. ದೃಷ್ಟತಾಲಂಕಾರ. ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಒಂದರ ಪ್ರತಿಬಿಂಬ ಮತ್ತೊಂದರ ಪ್ರತಿಬಿಂಬ ಎಂದು ತೋರುವುದು ದೃಷ್ಟತಾಲಂಕಾರ. ಅರ್ಥಾಂತರ ನ್ಯಾಸಾಲಂಕಾರ. ಸಾಮಾನ್ಯ ಅರ್ಥದಿಂದ ವಿಶೇಷ ಅರ್ಥವನ್ನು ಅಥವಾ ವಿಶೇಷ ಅರ್ಥದಿಂದ ಸಾಮಾನ್ಯ ಅರ್ಥವನ್ನು ಸಮರ್ಥಿಸುವುದು ಅರ್ಥಾಂತರ ನ್ಯಾಸಾಲಂಕಾರ. ಇವಿಷ್ಟು ಪ್ರಮುಖ ಅಲಂಕಾರಗಳು ಮತ್ತು ಅವುಗಳ ಅರ್ಥ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.